ಓಂ ಶ್ರೀ ಸಾಯಿರಾಮ್. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಆ ಸಾಯಿಬಾಬಾರವರ ದಯೆಯಿಂದ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸ್ನೇಹಿತರೆ, ನಾನಿವತ್ತು ಒಬ್ಬ ವ್ಯಕ್ತಿಯ ಬಾಳಿನಲ್ಲಾದ ಚಮತ್ಕಾರಿ ಪವಾಡವನ್ನು ಹೇಳ್ತಾ ಇದ್ದೇನೆ. ಅದು ಒಂದೆರಡು ದಿನಗಳ ಹಿಂದೆ ಆಗಿರುವಂತಹ ಸತ್ಯ ಪವಾಡವಿದು. ಆ ವ್ಯಕ್ತಿಯು ನನ್ನ ಜೊತೆಗೆ ಆ ಸಾಯಿಬಾಬಾರವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಬಹಳ ಆನಂದದಿಂದ ಸಾಯಿಬಾಬಾ ಆ ವ್ಯಕ್ತಿಗೆ ಮಾಡಿರುವ ಪವಾಡವನ್ನು ಹೇಳ್ಕೊಂಡ್ರು. ಆ ಪವಾಡವನ್ನೇ ನಾನಿವತ್ತು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಆ ವ್ಯಕ್ತಿ ಸಾಯಿಬಾಬಾರವರ ಭಕ್ತರಾಗಿರ್ತಾರೆ. ಆದರೆ ಇವರ ಜೀವನದಲ್ಲಿ ಯಾವುದೇ ಪವಾಡಗಳು ನಡೆದಿರೋದಿಲ್ಲ. ಆದರೆ ಬೇರೆಯವರ ಜೀವನದಲ್ಲಾದಂತಹ ಪವಾಡಗಳನ್ನು ಕೇಳಿರ್ತಾರೆ. ಹಾಗೆ ಸ್ನೇಹಿತರೆ, ಇವರಿಗೆ ಸಾಯಿಬಾಬಾರವರ ಮೇಲೆ ಭಕ್ತಿ ಬರಲು ಕಾರಣ ಇವರ ಹೆಂಡತಿ. ಹೇಗಂದರೆ, ಇವರ ಹೆಂಡತಿಯ ಮನಸ್ಥಿತಿ ತುಂಬ ಸೂಕ್ಷ್ಮ, ಹಾಗೆ ದೇವರಲ್ಲಿ ಭಕ್ತಿ ಜಾಸ್ತಿ. ಅವರ ಭಕ್ತಿಯಲ್ಲಿಯೂ ವಿಭಿನ್ನತೆಗಳಿವೆ. ಉದಾಹರಣೆಗೆ ಹೇಳೋದಾದರೆ, ಯಾರೋ ಯಾವುದೋ ದೇವಿ ದೇವರ ಪವಾಡ ಹೇಳಿದ್ರು ಅದನ್ನು ನಂಬೋದು, ಪೂಜೆ ಆರಾಧನೆ ಮಾಡೋದು. ಸ್ವಲ್ಪ ದಿನ ಒಳ್ಳೆಯದಾಯಿತಾ ಪೂಜೆ ಮುಂದುವರಿಸ್ತಾರೆ, ಇಲ್ಲ ಅಂದರೆ ಅಲ್ಲಿಗೆ ಆ ದೇವರ ಪೂಜೆ ಕೈ ಬಿಡೋದು. ಮತ್ತು ಇನ್ಯಾರೋ ಯೇಸು ಬಗ್ಗೆ ಹೇಳಿದ್ರು, ಆ ದೇವರ ಆರಾಧನೆಯನ್ನು ಮಾಡಿದ್ರು, ಸ್ವಲ್ಪ ದಿನ ಒಳ್ಳೆಯದಾಗಿರೋದು ಉಂಟು. ಆದರೆ ಯಾವುದೋ ಮತ್ತೆ ಯಾವುದೇ ಕೋರಿಕೆ ನೆರವೇರಲಿಲ್ಲ ಅಂಥೇಳಿ ಮತ್ತೆ ಅಲ್ಲಿಗೆ ಕೈ ಬಿಡೋದು. ನಂತರ ಯೂಟ್ಯೂಬ್ ನೋಡೋದು, ಯಾವುದೋ ದೇವರ ಪವಾಡ ಕೇಳಿ ತನ್ನ ಗಂಡನಿಗೆ ಹಿಂಸೆ ಕೊಡೋದು, ನಾವು ಅಲ್ಲಿಗೆ ಹೋಗೋಣ, ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಂಥೇಳಿ. ಹೀಗೆ ಸ್ನೇಹಿತರೆ, ನಾವು ಹೇಗೆ ಬಟ್ಟೆಯನ್ನು ತಗೊಳ್ಳುವಾಗ ಆ ಬಟ್ಟೆ ಬೇಡ, ಈ ಬಟ್ಟೆ ಬೇಡ, ಚೆನ್ನಾಗಿದೆ, ಆಮೇಲೆ ಆ ಬಟ್ಟೆ ಚೆನ್ನಾಗಿದೆ, ಈ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತೀವಲ್ವ, ಅದೇ ರೀತಿಯಲ್ಲಿ ಫೈನಲಿ ಒಂದು ಜೊತೆ ಬಟ್ಟೆಯನ್ನು ತಗೊಳ್ತೀವಲ್ಲ, ಹಾಗೆ ಈ ವ್ಯಕ್ತಿಯ ಹೆಂಡತಿ ಸಾಯಿಬಾಬಾರವರ ಮೂರ್ತಿಯನ್ನು ತನ್ನ ತಮ್ಮನಿಂದ ತರಿಸ್ಕೊಂಡು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾವು ಯಾವುದೇ ಹೊಸ ವಸ್ತುವನ್ನು ಮನೆಗೆ ತಂದರೆ ಎಷ್ಟು ಜೋಪಾನವಾಗಿ ತುಂಬ ಕಾಳಜಿಯಿಂದ ಆ ವಸ್ತುವನ್ನು ನೋಡ್ಕೊಳ್ತೇವಲ್ಲ, ಹಾಗೆ ಈ ವ್ಯಕ್ತಿಯ ಹೆಂಡತಿಯು ಕೂಡ ಸ್ವಲ್ಪ ದಿನಗಳ ಕಾಲ ಸಾಯಿಬಾಬಾರವರ ಮೂರ್ತಿಯನ್ನು ದೇವರ ಮನೆಯಲ್ಲಿ ಇಟ್ಟು ಪ್ರತಿ ಗುರುವಾರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರ್ತಾರೆ. ನಂತರ ಹಾಗೆ ಮತ್ತೆ ಬಾಬಾರವರ ಮೇಲಿದ್ದ ಕಾಳಜಿ ಪ್ರೀತಿ ಕಡಿಮೆ ಆಗ್ತಾ ಹೋಗುತ್ತೆ. ಬಾಬಾರವರ ಮೂರ್ತಿಗೆ ಪೂಜೆಯನ್ನು ಮಾಡೋದ್ರಲ್ಲಿ ಆಸಕ್ತಿ ಎಲ್ಲವನ್ನೂ ಕೂಡ ಕಳ್ಕೊಂಡು ಸುಮ್ಮನಾಗ್ತಾರೆ.
ಇವರು ಬರೀ ಮನೆದೇವರ ಆರಾಧನೆ ಮಾಡುವಾಗ ಮಾತ್ರ ಆ ಬಾಬಾರವರ ಮೂರ್ತಿಗೆ ಪೂಜೆ ಅಷ್ಟೇ. ಬೇರೆಯ ಸಮಯದಲ್ಲಿ ಬಾಬಾರವರ ಪೂಜೆಯನ್ನು ಕೇವಲ ಒಂದು ಶೋ ಪೀಸ್ನ ತರಹ ಟ್ರೀಟ್ ಮಾಡುವಂತಹ ಮನಸ್ಥಿತಿ ಆಕೆಯದ್ದಾಗಿರುತ್ತೆ. ಸ್ನೇಹಿತರೆ, ಒಂದಿನ ಈ ವ್ಯಕ್ತಿ ತನ್ನ ಹೆಂಡತಿಗೆ ಕೇಳ್ತಾರೆ, ನೀನು ಬಾಬಾರವರ ಮೂರ್ತಿಯನ್ನು ತಂದೆ, ಒಂದೆರಡು ದಿನ ಪೂಜೆಯನ್ನು ಕೂಡ ಮಾಡಿದೆ, ಆದರೆ ಈಗ ಆ ಆಸಕ್ತಿ ಇಲ್ಲ, ಈ ರೀತಿ ಮನಸ್ಥಿತಿಯಿಂದ ಇರುವಾಗ ಯಾಕೆ ಮನೆಗೆ ಈ ಮೂರ್ತಿಯನ್ನು ತಂದೆ ಅಂತ ಹೇಳಿ ಕೇಳಿದಾಗ ಆಕೆ ತನ್ನ ಗಂಡನ ಮೇಲೆ ಜೋರಾಗಿ ಮಾತಾಡ್ತಾ ಇವರಿಬ್ಬರಲ್ಲಿಯೂ ಕೂಡ ಮಾತಿನ ಚಕಮಕಿ ನಡೆಯುತ್ತೆ. ನಂತರ ಈ ವ್ಯಕ್ತಿ ತನ್ನ ಹೆಂಡತಿಗೆ ಇವಳಿಗೆ ಏನೇ ಹೇಳಿದ್ರೂ ಕೂಡ ವ್ಯರ್ಥ ಅಂತ ಹೇಳಿ ಮನೆ ದೇವರ ಪೂಜೆ ಪುನಸ್ಕಾರವನ್ನು ಮಾಡುವಾಗ ಈ ಬಾಬಾರವರ ಮೂರ್ತಿಗೂ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ಬಾಬಾರವರಿಗೆ ತುಂಬ ಇಷ್ಟವಾದ ದಿನವಾದ ಗುರುವಾರವೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಹಾಗೆಯೇ ಬಾಬಾರವರ ದೇವಸ್ಥಾನಕ್ಕೂ ಹೋಗುವ ಅಭ್ಯಾಸವಾಗುತ್ತೆ. ತನ್ನ ಹೆಂಡತಿ ಮಕ್ಕಳನ್ನು ಬಾಬಾರವರ ದೇವಸ್ಥಾನಕ್ಕೆ ಕರ್ಕೊಂಡು ಆಗಾಗ ಹೋಗ್ತಾ ಇರ್ತಾರೆ. ಬರ್ತಾ ಬರ್ತಾ ಸ್ನೇಹಿತರೆ, ಪ್ರತಿ ಗುರುವಾರ ತಪ್ಪದೆ ಸಾಯಿಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಬಾಬಾರವರ ದರ್ಶನ ಪಡೆದು ನಂತರ ಕೆಲಸಕ್ಕೆ ಹೋಗುವ ರೂಢಿಯಾಗುತ್ತೆ ಈ ವ್ಯಕ್ತಿಗೆ. ಒಂದು ಗುರುವಾರ ಸಾಯಿಬಾಬಾರವರ ದೇವಸ್ಥಾನಕ್ಕೆ ಹೋಗದೇ ಇದ್ದರೆ ಅವರ ಮನಸ್ಸಿಗೆ ಸಮಾಧಾನವೇ ಇರೋದಿಲ್ಲ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾಗಿ ಹೇಳೋದಾದರೆ ಇವರಿಗೆ ಬಾಬಾರವರಲ್ಲಿ ಅಚಲವಾದ ಭಕ್ತಿ ನಂಬಿಕೆ ಇತ್ತು. ಆದರೆ ಯಾವತ್ತೂ ಕೂಡ ಅಂದರೆ ಇವರು ಬಾಬಾರವರನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡಿ 8 ವರ್ಷಗಳೇ ಕಳೆದಿವೆ. ಆದರೆ ಯಾವತ್ತೂ ಇವರ ಬಾಳಿನಲ್ಲಿ ಯಾವ ಪವಾಡವೂ ಆಗಿರಲಿಲ್ಲ ಸ್ನೇಹಿತರೆ. ಈಗಿರುವಾಗ ಸ್ನೇಹಿತರೆ, ಈ ವ್ಯಕ್ತಿಯು ಒಂದಿನ ಕೆಲಸಕ್ಕೆ ಹೋಗ್ತಾರೆ, ಆದರೆ ಕೆಲಸ ಇವತ್ತು ಇಲ್ಲ ಅಂಥೇಳಿ ಅವರ ಓನರು ವಾಪಸ್ ಕಳಿಸ್ತಾರೆ. ಮತ್ತು ಮರುದಿನ ಕೆಲಸಕ್ಕೆ ಹೋಗ್ತಾರೆ, ಆಗಲೂ ಕೂಡ ಕೆಲಸ ಇಲ್ಲ ಅಂಥೇಳಿ ವಾಪಸ್ ಆಗ್ತಾರೆ. ಸ್ನೇಹಿತರೆ, ಇವರು ವೃತ್ತಿಯಲ್ಲಿ ಎಲೆಕ್ಟ್ರಿಷಿಯನ್, ದಿನಗೂಲಿಯು ಚೆನ್ನಾಗಿತ್ತು. ಇವರ ಜೀವನವು ಯಾವುದೇ ತೊಂದರೆ ಇಲ್ಲದೆ ಸಾಗ್ತಾ ಇತ್ತು. ಆದರೆ ಸತತವಾಗಿ ಒಂದು ವಾರಗಳ ಕಾಲ ಕೆಲಸ ಇರೋದಿಲ್ಲ. ಕಾರಣ ಈಗಿನ ಪ್ರಸ್ತುತ ಸರ್ಕಾರದ ಒಂದು ಕಟ್ಟುನಿಟ್ಟಾದ ನಿಯಮಗಳು. ಮನೆಯನ್ನು ಕಟ್ಟಲಿಕ್ಕೆ ಇಂಜಿನಿಯರ್ ಪ್ಲ್ಯಾನ್ ಇರಲೇಬೇಕು, ಮನೆಗಳನ್ನು ಕಟ್ಟೋಕೆ ಪರ್ಮಿಷನ್ ತಗೋಬೇಕು, ಆ ಪರ್ಮಿಷನ್ ತಗೊಳ್ಳೋಕ್ಕೆ ಹೆಚ್ಚುವರಿಯಾದ ಹಣವನ್ನು ಕಟ್ಟಬೇಕು. ಹಾಗೆ ಈಗಾಗಲೇ ಎಷ್ಟೋ ಮನೆಗಳು ಇಂಜಿನಿಯರ್ ಪ್ಲ್ಯಾನ್ ಇಲ್ಲದೆ ಈ ಹಿಂದೆ ಕಟ್ಟಿರುವಂತಹ ಮನೆಗಳುಂಟು. ಆ ಮನೆಗಳಿಗೆ ಮೀಟರ್ ವ್ಯವಸ್ಥೆ ಕೊಡ್ತಾ ಇಲ್ಲ. ಹಾಗಾಗಿ ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಈ ಒಂದು ಕೆಲಸಕ್ಕೆ ಸಂಬಂಧಿಸಿದಂತೆ ಒಂದು ಸರ್ಕಾರ ಕಟ್ಟುನಿಟ್ಟಾದ ಹೆಚ್ಚುವರಿ ಶುಲ್ಕದ ಪಾವತಿ ಇಂದಾಗಿ ಹಾಗೆ ಮನೆ ಕಟ್ಟಲಿಕ್ಕೆ ಸಿದ್ಧವಿರುವಂತಹ ಜನರು ಮನೆ ಕಟ್ಟಲು ಕೂಡ ಹಿಂದೆ ಸರಿತಾ ಇದ್ದಾರೆ. ಹಾಗೆ ಈಗಾಗಲೇ ಮನೆ ಕಟ್ಟಿರುವಂತಹ ಜನರು ಎಲ್ಲ ಕೆಲಸವನ್ನು ನಿಲ್ಲಿಸಿರುವಂತಹ ಸಲುವಾಗಿ ಪಾಪ ಇವರಿಗೆ ಸತತವಾಗಿ ಒಂದು ವಾರದಿಂದ ಕೆಲಸ ಇರೋದಿಲ್ಲ.
ಒಂದು ಗುರುವಾರ ಪ್ರತಿನಿತ್ಯದಂತೆ ಇವರಿಗೆ ಸಾಯಿಬಾಬಾರವರ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗಿರೋದಿಲ್ಲ. ಆದರೆ ಆ ಗುರುವಾರ ರಾತ್ರಿ ಇವರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ಆ ವ್ಯಕ್ತಿಯ ಸಂಬಂಧಿಕರು ಎಲ್ಲರೂ ಕೂಡ ಮನೆಗೆ ಮುಂದಿನ ವಾರ ಬರೋದಾಗಿ ಹೇಳಿರ್ತಾರೆ. ಪಾಪ ಈ ವ್ಯಕ್ತಿ ಏನು ಮಾಡೋದು ಅಂತ ಹೇಳಿ ಗೊತ್ತಾಗೋದಿಲ್ಲ. ಕಾರಣ ತನ್ನೆಲ್ಲ ನೆಂಟರು ಬರೋದು ಈತನಿಗೆ ಖುಷಿಯ ವಿಚಾರವೇ. ಆದರೆ ನೆಂಟರು ಬಂದಾಗ ಖರ್ಚು ವೆಚ್ಚಗಳು ಇದ್ದೇ ಇರುತ್ತೆ. ತುಂಬ ಜನರು ಬೇರೆ ಬರ್ತಾ ಇದ್ದಾರೆ, ಏನು ಮಾಡೋದು ಅಂಥೇಳಿ ಇವರಿಗೆ ಆತಂಕ ಉಂಟಾಗುತ್ತೆ. ಮತ್ತು ಈ ವ್ಯಕ್ತಿಯು ದುಡಿತಿರುವ ಸಂಬಳ ಅವರ ಸಂಸಾರ ನಿರ್ವಹಣೆಗೆ, ಸಂಘ ಸಾಲ ಎಲ್ಲಕ್ಕೂ ಸಾಕಾಗುತ್ತೆ. ಆದರೆ ಹಣ ಉಳಿತಾಯ ಆಗ್ತಾ ಇರೋದಿಲ್ಲ. ಆತನಿಗೆ ಬಂದಂತಹ ಹಣ ಆತನ ಸಂಸಾರ ನಿರ್ವಹಣೆಗೆ ಮಾತ್ರ ಎಟ್ಕುತ್ತೆ. ಈಗಿರುವಾಗ ಕೆಲಸ ಬೇರೆ ಇಲ್ಲ. ದಿಢೀರನೆ ಅಪರೂಪಕ್ಕೆ ಎಲ್ಲ ನೆಂಟರು ಬರ್ತಾ ಇದ್ದಾರೆ. ಈತನಿಗೆ ತುಂಬ ಆತಂಕವಾಗುತ್ತೆ. ಹಣದ ವ್ಯವಸ್ಥೆಗೆ ಏನು ಮಾಡೋದು ಅಂಥೇಳಿ ಈಗಿರುವಾಗ ಸ್ನೇಹಿತರೆ, ಮರುದಿನ ಶುಕ್ರವಾರ ಈ ವ್ಯಕ್ತಿ ಸಾಯಿಬಾಬಾರವರ ದೇವಸ್ಥಾನಕ್ಕೆ ಹೋಗ್ತಾರೆ. ಕಾರಣ, ಇಂದಿನ ದಿನ ಈತನ ಸ್ನೇಹಿತನ ಒಂದು ಸಣ್ಣ ಪುಟ್ಟ ಕೆಲಸ, ಒಂದು ಮೋಲ್ಡ್ ಪೈಪ್ ಹಾಕುವಂಥ ಕೆಲಸ ಇರುತ್ತೆ. ಹಾಗಾಗಿ ಇವರು ಬೆಳಗ್ಗೆನೇ 6 ಗಂಟೆಗೆ ಕೆಲಸಕ್ಕೆ ಹೋಗಿರುವಂತಹ ಕಾರಣದಿಂದಾಗಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗಿರೋದಿಲ್ಲ. ಶುಕ್ರವಾರ ಬಾಬಾರವರ ದರ್ಶನ ಪಡೆಯೋಕೆ ಹೋಗಿರ್ತಾರೆ. ಮರುದಿನ ಈ ವ್ಯಕ್ತಿ ತುಂಬ ನೋವಿನಿಂದ, ಬಾಬಾ ನನಗೆ ಒಂದು ವಾರದಿಂದ ಕೆಲಸಗಳೇ ಇಲ್ಲ ಬಾಬಾ, ನಿಮಗೆ ತಿಳಿದಿರೋ ಹಾಗೆ ಅಲ್ಲಿ ದುಡಿದದ್ದು ಸಂಸಾರ ನಿರ್ವಹಣೆಗೆ ಸಾಕಾಗ್ತಿದೆ. ಆದರೆ ಈಗ ನೆಂಟರೆಲ್ಲರೂ ಬರ್ತಾ ಇದ್ದಾರೆ, ನನ್ನ ಹತ್ತಿರ ಹಣವೂ ಕೂಡ ಇಲ್ಲ, ಮತ್ತು ಕೆಲಸವೂ ಇಲ್ಲ, ಏನು ಮಾಡೋದು ಅಂಥೇಳಿ ನನಗೆ ಗೊತ್ತಾಗ್ತಾ ಇಲ್ಲ ಬಾಬಾ ಅಂಥೇಳಿ ಸ್ನೇಹಿತರೆ ತುಂಬ ನೋವಿನಿಂದ ಬಾಬಾರವರ ಬಳಿ ತನ್ನ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಆ ಬಾಬಾರವರು ಹತ್ತಿರ ಪ್ರಾರ್ಥನೆಯನ್ನು ಮಾಡ್ತಾ ಕುಂತಿರ್ತಾರೆ ಆ ದೇವಸ್ಥಾನದಲ್ಲಿ. ಸ್ನೇಹಿತರೆ, ಇವರು ಪ್ರಾರ್ಥನೆಯನ್ನು ಮಾಡಿದ 5 ನಿಮಿಷದ ನಂತರ ಇನ್ನೂ ಇವರು ದೇವಸ್ಥಾನದಲ್ಲಿಯೇ ಇದ್ದಾರೆ. ಆಗ ಇವರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ ಮಾಡಿದಂತಹ ವ್ಯಕ್ತಿ ಅವ್ರೇನು ಹೇಳ್ತಾರೆ ಅಂದರೆ, ಒಂದು ಕೆಲಸವನ್ನು ಮಾಡಿಕೊಡಿ, ಈಗಲೇ ಬಂದು ಹೋಗಿ ಅಂತಾರೆ. ಅದಕ್ಕೆ ಇವರು ಅಲ್ಲಿಗೆ ಹೋಗಿ ಕೆಲಸದ ವಿಚಾರವಾಗಿ ಮಾತನಾಡ್ತಾರೆ. ಆ ಕೆಲಸವನ್ನು ಕೂಡ ಓನಾಗಿ ಒಪ್ಕೊಳ್ತಾರೆ. ಆ ನಂತರದಲ್ಲಿ ಆ ಮನೆಯವರು ನಾಳೆ ಬಂದು ಕೆಲಸವನ್ನು ಮಾಡಿ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಆ ನಂತರದಲ್ಲಿ ಅಲ್ಲಿಂದ ಒಪ್ಕೊಂಡು ಇನ್ನೇನು ಮನೆಗೆ ಹೋಗುವಂಥ ಸಂದರ್ಭ.
ಆ ಕ್ಷಣದಲ್ಲಿ ಮತ್ತೊಂದು ಫೋನ್ ಕಾಲ್ ಬರುತ್ತೆ. ಆಗ ಅವ್ರೇನಂತ ಹೇಳ್ತಾರೆ ಅಂದರೆ, ಈ ವ್ಯಕ್ತಿಗೆ ಒಂದು ಚಿಕ್ಕ ಪುಟ್ಟ ಸ್ವಿಚ್ಗಳು ಮತ್ತು ಫ್ಯಾನ್ಗಳನ್ನು ಫಿಟ್ ಮಾಡುವಂತಹ ಕೆಲಸಗಳಿದೆ, ಅದನ್ನು ಮಾಡಿಕೊಡಿ, ಈಗಲೇ ಬನ್ನಿ ಅಂತ ಹೇಳಿ ಕರೀತಾರೆ. ಆಗ ಈ ವ್ಯಕ್ತಿ ತುಂಬ ಖುಷಿಯಿಂದ ಹೋಗ್ತಾರೆ, ಆ ಕೆಲಸವನ್ನು ಕೂಡ ಮಾಡ್ತಾರೆ. ನಂತರ ಅವತ್ತಿನ ದಿನಗೂಲಿಯ ಕೆಲಸಕ್ಕಿಂತ ಸ್ವಲ್ಪ ಕಡಿಮೆ ಹಣವನ್ನು ಅವರು ಕೊಡ್ತಾರೆ. ಕಾರಣ, ಇನ್ನೂ ಉಳಿದೆಲ್ಲ ವೈರಿಂಗ್ ಕೆಲಸ ಮಾಡಿಕೊಡಿ ಮತ್ತು ಮೀಟರ್ ಕೆಲಸವನ್ನು ಕೂಡ ಸರಿ ಮಾಡಿಕೊಡಿ, ಎಲ್ಲ ಹಣವನ್ನು ಒಟ್ಟಿಗೆ ಕೊಡ್ತೇನೆ ಅಂಥೇಳಿ ಹೇಳ್ತಾರೆ. ಸರಿ ಅಂಥೇಳಿ ಅಲ್ಲಿಂದ ಸಣ್ಣ ಪುಟ್ಟ ಕೆಲಸ ಮುಗಿಸಿ ಹೊರಡುವಂತಹ ಸಮಯಕ್ಕೆ ಮತ್ತೆ ಅವರಿಗೆ ತಕ್ಷಣ ನೆನಪಾದದ್ದು ಸಾಯಿಬಾಬಾ ಸ್ನೇಹಿತರೆ ಇವರಿಗೆ. ಆಗ ಸಾಯಿಬಾಬಾರವರಿಗೆ ಇವರು ಆನಂದಭರಿತರಾಗಿ, ಬಾಬಾ ನನ್ನ ಕಷ್ಟಕ್ಕೆ ಸ್ಪಂದಿಸಿದ್ರು, ಒಂದು ದೊಡ್ಡ ಪವಾಡವನ್ನೇ ಇವತ್ತು ಮಾಡಿ ನನಗೆ ಒಂದು ಕೆಲಸ ಸಿಗೋ ಹಾಗೆ ಮಾಡಿದ್ರಿ ಬಾಬಾ, ನಿಮಗೆ ಧನ್ಯವಾದಗಳು ಬಾಬಾ ಅಂಥೇಳಿ ಕೃತಜ್ಞತೆಯನ್ನು ಹೇಳಿ ಮನೆಗೆ ಹೋಗ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಈ ವ್ಯಕ್ತಿ 8 ವರ್ಷಗಳ ಕಾಲ ಬಾಬಾರವರ ಪೂಜೆಯನ್ನು ಮಾಡ್ತಾ ಬಂದರು. ಇವರಿಗೆ ಬಾಬಾರವರು ಸಿಗಲಿಕ್ಕೆ ಕಾರಣ ಆತನ ಹೆಂಡತಿ ಮತ್ತು ಈತನ ಜೀವನದಲ್ಲಿ ಅದ್ಭುತ ಪವಾಡ ನಡೆದದ್ದು 8 ವರ್ಷಗಳ ನಂತರ. ಸ್ನೇಹಿತರೆ, ಒಂದು ವಿಷಯವನ್ನು ನಾವೆಲ್ಲರೂ ಕೂಡ ಮನಗಾಣಬೇಕು, ನಮಗೆ ತಾಳ್ಮೆ ಇರಬೇಕು. ನಾವು ಇವತ್ತು ಬಾಬಾರವರ ಪೂಜೆಯನ್ನು ಮಾಡಿದ್ದೇವೆ, ನಾಳೆನೇ ಬಾಬಾ ಅವರು ವರವನ್ನು ಕೊಡಲೇಬೇಕು ಅನ್ನೋ ಮನಸ್ಥಿತಿ ನಮ್ಮದಾಗಿರಬಾರ್ದು. ನಮ್ಮಲ್ಲಿ ಅಚಲವಾದ ನಿಷ್ಕಲ್ಮಶ ಭಕ್ತಿ ಹಾಗೆ ತಾಳ್ಮೆ ಇರಬೇಕು. ಕೆಲವರಿಗೆ ಬಾಬಾ ತುಂಬ ಬೇಗ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ, ಕೆಲವರಿಗೆ ಸ್ವಲ್ಪ ಬಾಬಾರವರ ಅನುಗ್ರಹ ತಡವಾಗುತ್ತೆ. ಕಾರಣ ಅವರವರ ಕರ್ಮಾನುಫಲ ಅಂತ ಹೇಳ್ತಾ, ನಾವು ನೀವೆಲ್ಲರೂ ನಂಬಿರುವಂತಹ ಆ ದೈವ ಬಾಬಾರವರ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಶ್ರೀ ಸಾಯಿ ಪ್ರಣಾಮ.